ಇನ್ ಮುಂದೆ ಎಕ್ಸಾಮ್ ಬರೀಲಿಕ್ಕೆ ಕಾಪಿ ಹೊಡೆಯೋ ಅಗತ್ಯ ಇಲ್ಲ, ಯಾಕಂದ್ರೆ ಬುಕ್ಸ್ ನೋಡಿ ಎಕ್ಸಾಮ್ ಬರಿಬಹುದು. CBSE open books exam ಅನ್ನ ಈಗ ತರ್ತಾ ಇದೆ. ಎಕ್ಸಾಮ್ ಅನ್ನ ಇದೇ ವರ್ಷದ ನವೆಂಬರ್ ಡಿಸೆಂಬರ್ ಅಲ್ಲಿ ನಡೆಸ್ತಾ ಇದ್ದಾರೆ. 9ರಿಂದ 12ನೇ ತರಗತಿಯ ವಿದ್ಯಾರ್ಥಿಗಳಿಗೆ, 9ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸೈನ್ಸ್, ಮ್ಯಾಥ್ಸ್ ಹಾಗೂ ಇಂಗ್ಲಿಷ್ ಇರುತ್ತೆ. 11th and 12th students ಅವರಿಗೆ ಇಂಗ್ಲಿಷ್, ಮ್ಯಾಥ್ಸ್ ಅಂಡ್ ಬಯಾಲಜಿ ಇರ್ತಾ ಇದೆ. ಇದರಿಂದ ಏನ್ ಬೆನಿಫಿಟ್ಸ್ ಅಂತ ನೀವು ಕೇಳ್ಬೋದು. ಇದಕ್ಕೇನಕ್ಕೆ ಎಕ್ಸಾಮ್ ಬರೆಸ್ಬೇಕು, ಎಕ್ಸಾಮ್ ಬುಕ್ಸ್ ನೋಡಿ ಬರೆದ್ರೆ ಅದಕ್ಕೆ ಏನ್ ಅರ್ಥ ಅಂತ. ಇಷ್ಟ ದಿನ ಏನಾಗ್ತಿತ್ತು, ಒಂದು ಟಾಪ್ ಅಥವಾ ರ್ಯಾಂಕ್ ತೆಗೆಯುವಂತ ಸ್ಟೂಡೆಂಟ್ಸ್ ಏನ್ ಮಾಡ್ತಾ ಇದ್ರು, ಕಂಠಪಾಠ ಅಥವಾ ಬೈಹಾರ್ಟ್ ಹೊಡೆದ್ಬಿಟ್ಟು ಆ ಒಂದು ಇನ್ಫಾರ್ಮೇಶನ್ ಅನ್ನ ರಿಮೆಂಬರ್ ತಲೆಯಲ್ಲಿ ಜ್ಞಾಪನ ಇಟ್ಕೊಳ್ತಿದ್ರು, ಮರ್ತು ಹೋಗ್ತಿತ್ತು. ಒಟ್ಟು ಏನೋ ಬರ್ತಿದ್ರು, ಫಸ್ಟ್ ರ್ಯಾಂಕ್ ರಾಜ ತರ. ಹೊರಗಡೆ ಬಂದು ಅದನ್ನ ಕೇಳಿದ್ರೆ ಅದ್ರ ಅರ್ಥ ಗೊತ್ತಿಲ್ಲ, ಅಂಡರ್ಸ್ಟ್ಯಾಂಡ್ ಆಗಿಲ್ಲ, ಅನಲೈಸ್ ಆಗಿಲ್ಲ, ವಿಮರ್ಶೆ ಮಾಡೋಕ್ಕೂ ಬರಲ್ಲ, ಸೃಜನಾತ್ಮಕವಾಗಿ ಕ್ರಿಯೇಟಿವ್ ಆಗಿ ನಾವು ಹೇಳಕ್ಕೂ ಬರ್ತಿರ್ಲಿಲ್ಲ. ಸೊ ಅದನ್ನ ನಾವು ಪ್ರಾಕ್ಟಿಕಲ್ ಆಗಿ ಮಾಡಬೇಕು ಅಂತ ಈ ರೀತಿಯಾಗಿ ಮಾಡ್ತಾ ಇದಾರೆ. ಸಮ್ 2014 ಅಲ್ಲಿ ಇದು ಇತ್ತು, ಸಮ್ ಅಪೋಸ್ ಕೂಡ ಆಯ್ತು. ಯಾಕಂದ್ರೆ ತುಂಬಾ ಅವರ್ಸ್ ಬೇಕಾಗುತ್ತೆ. ಬುಕ್ಸ್ ಕೊಟ್ಬಿಟ್ರೆ ಬರೀತಾನೆ ಇರ್ತಾರೆ ಪ್ಯಾರಾಗಂಟ್ಲೆ, ಅದನ್ನ ಅವ್ರು ಹುಡುಕ್ಬೇಕು, ಯಾವ ಕ್ವಶನ್ ಯಾವ ತರ ಆನ್ಸರ್ ಬರಿಬೇಕು. ಕ್ವಶನ್ ಕೂಡ ಈಸಿ ಆಗಿರಲ್ಲ ಕಣ್ರಿ, ಮೈಂಡ್ ಅಪ್ಲೈ ಮಾಡೋದಾಗಿರುತ್ತೆ. ತುಂಬಾ ಕ್ವಶನ್ಸ್ ಅರೈಸ್ ಮಾಡೋದು ಕೂಡ ತುಂಬಾ ಡಿಫಿಕಲ್ಟ್ ಆಗಿನೇ ಇರುತ್ತೆ. ಸೊ ಹಾಗಾಗಿ ಇದನ್ನ ಆಲ್ರೆಡಿ ಆಸ್ಟ್ರೇಲಿಯಾದಲ್ಲಿ ಮೆಡಿಕಲ್ ಸ್ಟೂಡೆಂಟ್ಸ್ ಅವರಿಗೆ, ಜರ್ಮನಿಯಲ್ಲಿ engineer students open books exam ನ ತಗೊಳ್ತಾ ಇದ್ದಾರೆ. ಸೊ ಇವಾಗ CBSE board ನಿಂದ ಕೂಡ ನಡೀತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಕಮೆಂಟ್ಸ್ ಅನಿಸುತ್ತೋ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಅಲ್ಲಿ ತಿಳಿಸಿ.